Hi viewers, welcome to Kush Mane Multi Creations. ನಾನು ಅಶ್ವಿನಿ ಪ್ರಸಾದ್. ಇವತ್ತು ಬಾರ್ಲಿ ಗಂಜಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಾರ್ಲಿ ಗಂಜಿನ ಸ್ಪೆಷಲಿ ಸಮ್ಮರಲ್ಲಿ ತುಂಬಾ ತೊಗೋಬೇಕಾಗತ್ತೆ. ಗಾಡಿ ಓಡಿಸೋರು, ಪ್ಲಸ್ ಬಿಸಿಲಲ್ಲೇ ಹೆವಿ ವರ್ಕ್ ಮಾಡೋರು, ಟ್ರಾವೆಲಿಂಗ್ ಮಾಡೋರು, ಮನೆಯಲ್ಲೇ ಇದ್ದರೂ ಸಮ್ಮರಲ್ಲಿ ಬಾಡಿ ಹೀಟ್ ಆಗೇ ಆಗುತ್ತೆ ಎಲ್ರಿಗೂ. ಮತ್ತು ಡಿಹೈಡ್ರೇಟ್ ಆಗ್ತಾ ಬರುತ್ತೆ ಬಾಡಿ ಸಮ್ಮರಲ್ಲಿ. ನಾವು ಎಷ್ಟೇ ನೀರು ಕುಡಿದ್ರೂ ಹೈಡ್ರೇಟ್ ಆಗ್ತಿರೋದಿಲ್ಲ. ಎಕ್ಸೆಸ್ ಆಫ್ ಹೀಟ್ ಆಯಿತು ಅಂದರೆ ಬಾಡಿಯಲ್ಲಿ ಪೈಲ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಈವನ್ ಕಾನ್ಸ್ಟಿಪೇಷನ್ ಆಗೋ ಪ್ರಾಬ್ಲಮ್ಸು ತುಂಬಾ ಇರುತ್ತೆ. ಡಿಹೈಡ್ರೇಟ್ ಆಗ್ತಾ ಇದ್ದಷ್ಟು ಪಿಂಪಲ್ಸ್ ಜಾಸ್ತಿ ಆಗುತ್ತೆ, ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಪ್ಲಸ್ ನಿಮಗೆ ಬಾಡಿ ಹೀಟ್ ಆದರೆ ಹೀಟ್ ಪಿಂಪಲ್ಸ್ ಅಂತಲೇ ಬರುತ್ತೆ, ಗಟ್ಟಿ ಗಟ್ಟಿಯಾಗಿರುತ್ತೆ ಫೇಸಲ್ಲಿ. ನೀವು ಬೇಕಾದರೆ ನೋಡ್ಕೋಬೋದು. ಆಯ್ಲಿ ಸ್ಕಿನ್ ಇರೋರಿಗೆ, ಸ್ಪೆಷಲಿ ಆಯ್ಲಿ ಸ್ಕಿನ್ ಇರೋರಿಗೆ ಗಟ್ಟಿ ಗಟ್ಟಿಯಾಗಿ ಬಾಡಿ ಹೀಟ್ ಆದಾಗ ಪಿಂಪಲ್ಸ್ ಆಗ್ತಾ ಬರುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂದರೆ ನಾವು ಫಸ್ಟ್ ಬಾಡಿ ಹೀಟ್ನ ಕೂಲ್ ಮಾಡ್ಕೊಳ್ತಾ ಬರಬೇಕು. ಸಮ್ಮರಲ್ಲಿ ನಾವು ಹೊರಗಡೆ ಹೋದಾಗ ನೀರು ಕುಡಿಯೋದಕ್ಕಾಗಲ್ಲ, ಅಂಥ ಟೈಮಲ್ಲಿ ವೀಕ್ಲಿ ಒನ್ಸ್ ಈ ಥರ ಟೀ ಕಾಫಿ ಬದಲು ಈ ಥರ ಬಾರ್ಲಿ ಗಂಜಿ ಮಾಡಿಕೊಂಡು ಕುಡಿದು ನೋಡಿ. ಈಗ ಕೆಲವರಿಗೆ ಸಮ್ಮರ್ ಆಯಿತು ಅಂದರೆ ನೀರು ಜಾಸ್ತಿ ಕುಡಿಯೋದಿಲ್ಲ, ಅಂಥ ಟೈಮಲ್ಲಿ ಯೂರಿನ್ ಇನ್ಫೆಕ್ಷನ್ ಆಗ್ತಾ ಬರುತ್ತೆ, ಯೂರಿನ್ ಪಾಸ್ ಮಾಡಲಿಕ್ಕಾಗೋದಿಲ್ಲ. ಅಂಥ ಟೈಮಲ್ಲೂ ಸಹ ಇದು ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಬಟ್ ನೀವು ಬಾರ್ಲಿನ ಯಾವಾಗಾದರೂ ತೊಗೊಳ್ಳಿ, ಆದರೆ ಮನೇಲಿ ಇದ್ದಾಗ ಮಾತ್ರ ತೊಗೊಳ್ಳಿ. Because barley ಗಂಜಿ ಕುಡಿದ್ರೆ ನಿಮಗೆ ಯೂರಿನ್ ಜಾಸ್ತಿ ಹೋಗುತ್ತೆ. ಬಾಡಿಯಲ್ಲಿರೋ ಹೀಟ್ ಏನೇನಿದೆ ಅದನ್ನೆಲ್ಲ ನೀವು ಯೂರಿನ್ ಮುಖಾಂತರನೇ ಹೊರಗಡೆ ಕಳಿಸ್ಬಿಡತ್ತೆ. ಆ ಒಂದು ಬೆನಿಫಿಟ್ ನಿಮಗೆ ಇದರಲ್ಲಿ ಕಂಪ್ಲೀಟಾಗಿ ನಿಮಗೆ ಬಾರ್ಲಿ ಗಂಜಿಯಲ್ಲೇ ಸಿಗತ್ತೆ. ವೀಕ್ಲಿ ಒನ್ಸ್ ಆದರೂ ಮನೇಲಿದ್ದಾಗ ಈ ಥರ ಗಂಜಿ ಮಾಡಿ ಕುಡಿದು ನೋಡಿ, ರಿಸಲ್ಟ್ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ಬಾರ್ಲಿ ಗಂಜಿ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ನೋಡಿ, ನಾನು ಅನ್ಪಾಲಿಶ್ಡ್ ಬಾರ್ಲಿ ತೊಗೊಂಡಿದ್ದೀನಿ. ಬಾರ್ಲಿನೇ ಬೇರೆ, ಸಬ್ಬಕ್ಕಿನೇ ಬೇರೆ. ಸಬ್ಬಕ್ಕಿಗೂ ಬಾರ್ಲಿಗೂ ಕನ್ಫ್ಯೂಸ್ ಆಗಬೇಡಿ. ಸಬ್ಬಕ್ಕಿನೂ ತಂಪೆ, ಬಟ್ ಬಾರ್ಲಿಯಷ್ಟು ಅಲ್ಲ. ಬಾರ್ಲಿ ತುಂಬ ಅಂದರೆ ತುಂಬಾ ತಂಪು ಬಾಡಿಗೆ, ಸ್ಪೆಷಲಿ ಸಮ್ಮರಲ್ಲಿ.
ಬಾರ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿರುತ್ತೆ, ಉದ್ದುದ್ದಕ್ಕಿರುತ್ತೆ, ಸಬ್ಬಕ್ಕಿ ಗುಂಡು ಗುಂಡಾಗಿರುತ್ತೆ. ಈಗ ಈ ಬಾರ್ಲಿನ ನಾನು ಚೆನ್ನಾಗಿ ಒಂದು 4 ಸಲ ತೊಳೆದು ತೊಗೊಂಡಿದ್ದೀನಿ. ತೊಳೆದು ನೋಡಿ, ಇದನ್ನು ಇಲ್ಲಿ ನಾನು ಕಮ್ಮಿ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ, ನೀವಿನ್ನೂ ಜಾಸ್ತಿಯಲ್ಲೂ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ 4 ಸಲ ತೊಳೆದು ಆದಮೇಲೆ ಇದನ್ನು ಚೆನ್ನಾಗಿ ನೆನೆಯೋದಕ್ಕೆ ಅಂತ ಇಡಬೇಕಾಗತ್ತೆ. ಇದನ್ನು ಕಂಪ್ಲೀಟಾಗಿ ಫುಲ್ಲು ಜಾಸ್ತಿನೇ ನೀರು ಹಾಕ್ಕೋಬೋದು. ಫುಲ್ಲು ನೀರು ಹಾಕಿಬಿಟ್ಟು ಇದನ್ನು ಕಂಪ್ಲೀಟಾಗಿ ರಾತ್ರಿ ಫುಲ್ಲು ನೆನೆಯೋದಕ್ಕೆ ಅಂತ ಬಿಡೋಣ. ಇದನ್ನು ಅರ್ಲಿ ಮಾರ್ನಿಂಗ್ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಬೆನಿಫಿಟ್ ಜಾಸ್ತಿ ಇರುತ್ತೆ. ಈಗ ನೋಡಿ, ಇದು ನಾನು ಕಂಪ್ಲೀಟಾಗಿ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಇದನ್ನು ಫುಲ್ ನೈಟು ನೆನೆಯೋದಕ್ಕೆ ಅಂತ ಬಿಡ್ತೀನಿ. ನಿಮಗೇನಾದರೂ ಟೈಮ್ ಸಾಲ್ಟೇಜ್ ಇತ್ತು ಅಂದರೆ ನೀವು ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ನಾನು ಕಂಪ್ಲೀಟು ಫುಲ್ ನೈಟ್ ಬಿಟ್ಟಿದ್ದೆ. ಈಗ ಮಾರ್ನಿಂಗ್ ನಾನು ಇದನ್ನು ಮತ್ತೆ 2 ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಇದೇ ನೀರಲ್ಲೂ ಸಹ ಬೇಯಿಸ್ಕೋಬೋದು, ಬಟ್ ನಾನು 2 ಸಲ ಮತ್ತೆ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದು ಇದನ್ನು ಕುಕ್ಕರ್ಗೆ ಹಾಕಿ ಕಂಪ್ಲೀಟಾಗಿ ಒಂದು 6 ವಿಷಲಾದರೂ ಕೂಗಿಸ್ಕೋಬೇಕಾಗತ್ತೆ. ನಿಮಗೆ ಇದು ಬೇಗ ಬೇಯೋದಿಲ್ಲ, ಅದರಿಂದ ಇದನ್ನು ಚೆನ್ನಾಗಿ ನೀರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು 6 ವಿಷಲ್ ಕೂಗಿಸ್ಕೋಬೇಕು. ಈಗ ವಿಷಲ್ ಕೂಗೋ ಅಷ್ಟೊತ್ತಿಗೆ ನಾನಿಲ್ಲಿ ಸ್ವಲ್ಪ ಹಾಲನ್ನು ಸಹ ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ ಕಾಯಲಿಕ್ಕೆ. ನೀವು ಹಾಲಿಲ್ಲ ಅಂದರೆ ಮಜ್ಜಿಗೆಯಲ್ಲೂ ಸಹ ಇದನ್ನು ಬೆರೆಸ್ಕೋಬೋದು. ಈಗ ನೋಡಿ, ನಾನು 6 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೆ. ಈಗ ನೋಡಿ ಇದು ಎಷ್ಟೇ ಬೆಂದ್ರೂ ನಿಮಗೆ ಬೆಂದಿದೆ ಅಂತ ಅನಿಸೋದಿಲ್ಲ. ನಿಮ್ಮ ಕುಕ್ಕರಲ್ಲಿ ಎಷ್ಟು ವಿಷಲ್ ಬೇಕೋ ಅದು ಬೇಯೋ ಅಷ್ಟನ್ನು ಬೇಯಿಸ್ಕೋಬೇಕಾಗತ್ತೆ. ಇದು ಕಂಪ್ಲೀಟಾಗಿ ಸ್ವಲ್ಪ ಮೆತ್ತಗಾಗೋ ಥರ ಅಷ್ಟೇ ಅನಿಸುತ್ತೆ ನಿಮಗೆ. ಆ ಕನ್ಸಿಸ್ಟೆನ್ಸಿವರೆಗೂ ನೀವು ವಿಷಲ್ ಕೂಗಿಸ್ಕೋಬೇಕು. ಈಗ ನೋಡಿ, ನೀವು ಪಾತ್ರೆಯಲ್ಲಿ ಬೇಯಿಸ್ಕೊಳ್ತೀನಿ ಅಂದರೆ ಆಲ್ಮೋಸ್ಟ್ 1 ಅವರ್ 2 ಅವರ್ ಹಿಡಿದ್ಬಿಡತ್ತೆ. ಅಲ್ಲಿ ಅಷ್ಟೊತ್ತವರೆಗೂ ಬೇಡ ಅಂದಿರ ನೀವು ಕುಕ್ಕರಲ್ಲೇ ಬೇಯಿಸ್ಕೊಂಡ್ರೆ ಸಾಕು. ಈಗ ನೋಡಿ, ಹಾಲು ಚೆನ್ನಾಗಿ ಕಾದ ಆದಮೇಲೆ ನಾನು ಏನು ಬೇಯಿಸಿ ಇಟ್ಕೊಂಡಿದ್ದೆ ಬಾರ್ಲಿನ, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಸ್ವಲ್ಪ ಗಟ್ಟಿಯಾಗಿಲ್ಲ, ನೀರಾಗಿ ನೀರಾಗೆ ಮಾಡ್ಕೊಂಡಿದ್ದೀನಿ. ಬಾರ್ಲಿನೂ ಹಾಕಿದ್ಮೇಲೆ ಇದು ಗಂಜಿ ಟೈಪ್ ಆಗಿರೋದ್ರಿಂದ ಸ್ವಲ್ಪ ನೀರು ನೀರಾಗೆ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಮಜ್ಜಿಗೆಯಲ್ಲೂ ಸಹ ಬಾರ್ಲಿ ಚೆನ್ನಾಗಿ ಆರಿದ ಮೇಲೆ ಮಜ್ಜಿಗೆಯಲ್ಲೂ ಸಹ ಇದನ್ನು ಬೆರೆಸ್ಕೋಬೋದು. ಬಟ್ ಮಜ್ಜಿಗೆ ಮಾಡ್ಕೊಂಡು ಆದಮೇಲೆ ಬಾರ್ಲಿ ಚೆನ್ನಾಗಿ ತಣ್ಣಗಾದ ಮೇಲೇ ಮಜ್ಜಿಗೆಗೆ ಬೆರೆಸ್ಕೊಳ್ಳಿ. ಹಾಲಿಗಾದರೆ ಬಿಸಿ ಇದ್ದರೂ ನಡೆಯುತ್ತೆ. ನೋಡಿ, ಈಗ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತಿದ್ದೀನಿ. ಈಗ ಒಂದು ಗ್ಲಾಸಷ್ಟು ಮಾತ್ರ ನಾನು ಸೈಡ್ಗೆ ತೆಗೆದಿಟ್ಕೊಂಡು ಇನ್ನು ಮಿಕ್ಕಿದ್ದಷ್ಟಕ್ಕೆ ನಾನು ಇಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಆ ಒಂದು ಗ್ಲಾಸ್ ಏನಕ್ಕೆ ತೆಗೆದಿಟ್ಕೊಂಡಿದ್ದೀನಿ ಅಂದರೆ, ಕೆಲವರು ಡಯಟ್ ಮಾಡೋರು ಇರ್ತಾರೆ, ಅವರು ಸಕ್ಕರೆ ತಿನ್ನೋದಿಲ್ಲ ಅನ್ನೋ ಟೈಮಲ್ಲಿ ನೀವು ಸಕ್ಕರೆ ಯೂಸ್ ಮಾಡಲ್ಲ ಅನ್ನೋಂಥವ್ರು ಬೆಲ್ಲನ ಸಹ ಹಾಕ್ಕೋಬೋದು. ನೋಡಿ, ನಾನು ಒಂದು ಗ್ಲಾಸ್ ಸಪ್ರೇಟಾಗಿ ಏನು ತೆಗೆದಿಟ್ಕೊಂಡಿದ್ದೆ ಅದನ್ನು ತೋರಿಸ್ತಿದ್ದೀನಿ ನಾನು. ನೀವು ಬರೀ ಹಾಲನ್ನ ಕಾಯಿಸಿ ಬಾರ್ಲಿ ಹಾಕ್ಕೊಂಡು ಆಮೇಲೆ ಬೇಕು ಅಂದರೆ ನೀವು ಈ ಥರ ಬೆಲ್ಲ ಹಾಕ್ಕೋಬೋದು. ಹಾಲು ಹಾಕಿ ಬೆಲ್ಲನೂ ಹಾಕಿ ಕಾಯಿಸಿದ್ರೆ ನಿಮಗೆ ಹಾಲು ಒಡೆದೋಗತ್ತೆ. ಅದರಿಂದ ಸ್ವಲ್ಪ ಹಾಲು ತಣ್ಣಗಾದ ಮೇಲೆ ನೀವು ಬೆಲ್ಲನ ಬೆರೆಸ್ಕೊಳ್ಳಿ. ಈಗ ನೋಡಿ, ನಾನು ಸಕ್ಕರೆ ಹಾಕಿ ಮಾಡ್ಕೊಂಡಿರೋ ಒಂದು ಗಂಜಿ ತೋರಿಸ್ತಿದ್ದೀನಿ, ಬೆಲ್ಲ ಹಾಕಿ ಕಲಿಸ್ಕೊಂಡಿರೋವಂಥದ್ದನ್ನು ಸಹ ತೋರಿಸ್ತಿದ್ದೀನಿ. ನೀವು ಬೆಲ್ಲ ಹಾಕಿ ಹಾಲನ್ನ ಕಾಯಿಸ್ಬೇಡಿ, ಹಾಲು ಒಡೆದೋಗ್ಬಿಡತ್ತೆ. ಈ ಥರ ಸಕ್ಕರೆನ ಹಾಕಿ ಬೇಕಾದರೆ ಕಾಯಿಸ್ಕೊಳ್ಳಿ. ಆಯ್ಲಿ ಸ್ಕಿನ್ ಇರೋರು ಸಕ್ಕರೆನ ಅವಾಯ್ಡ್ ಮಾಡಿ ಸ್ವಲ್ಪ, because ಸಕ್ಕರೆ ತಿನ್ನೋದ್ರಿಂದ ಪಿಂಪಲ್ಸ್ ಹೆವಿ ಆಗ್ತಾ ಹೋಗುತ್ತೆ. ನಿಮಗೆ ಬೆಲ್ಲ ಬೆಸ್ಟ್ ಆಗುತ್ತೆ, ಬಾಡಿ ಟೆಂಪ್ರೇಚರ್ನ ನಾರ್ಮಲಲ್ಲಿ ಇಡತ್ತೆ, ಹೀಟ್ ಆಗುತ್ತೆ ಅನ್ನೋ ಊಹಾಪೋಹಗಳನ್ನೆಲ್ಲ ಬಿಟ್ಬಿಡಿ. ಬಟ್ ಬೆಲ್ಲ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಇದೆ, ಈವನ್ ಕ್ಯಾಲ್ಶಿಯಮ್ ಕೂಡ ಜಾಸ್ತಿ ಆಗುತ್ತೆ. ಆದ್ದರಿಂದ ಸಕ್ಕರೆ ತಿನ್ನೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಬಾರ್ಲಿ ಗಂಜಿನ ನೀವು ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಗ ಇಮಿಡಿಯೇಟಾಗಿ ಮಾಡ್ಕೊಳ್ಳಿ. ಬಟ್ ನೀವು ಬಾರ್ಲಿನ ನೀವು ಕೆಲ್ಸಕ್ಕೆ ಹೋಗ್ತೀವಿ ಅನ್ನೋರಾದರೆ ಒಂದು 5:30 to 6 ಒಳಗಡೆ ತೊಗೊಳ್ಳಿ. ಅಂಥ ಟೈಮಲ್ಲಿ ನೀವು ಆಫೀಸ್ಗೆ ಹೋಗೋ ಅಷ್ಟರಲ್ಲೇ ನಿಮ್ಮ ಬಾಡಿ ಅಂದರೆ ಯೂರಿನ್ ತುಂಬಾ ಪಾಸಾಗಿ ನೀವು ಹೊರಗಡೆ ಟ್ರಾವೆಲಿಂಗ್ ಮಾಡೋ ಟೈಮಲ್ಲಿ ನಿಮಗೆ ಈಕ್ವಲ್ ಆಗುತ್ತೆ. ಟ್ರಾವೆಲಿಂಗ್ ಮಾಡುವಾಗ ಆಲ್ಮೋಸ್ಟ್ ನಿಮಗೆ 10-10 ಮಿನಿಟ್ಸ್ಗೂ ಹೋಗ್ತಾನೇ ಇರಬೇಕು ಅನಿಸುತ್ತೆ. ಆದ್ದರಿಂದ ನೀವು ಟ್ರಾವೆಲಿಂಗು ಆಫೀಸ್ಗೆ ಹೋಗೋರು ಸ್ವಲ್ಪ ಅವಾಯ್ಡ್ ಮಾಡಿ. ಮನೆಯಲ್ಲಿದ್ದಾಗ ನೀವು ಆಲ್ಮೋಸ್ಟಾಗಿ ತೊಗೋಬೋದು. ಬಟ್ ಬಾರ್ಲಿ ಗಂಜಿನ ಆಫ್ಟರ್ 7 o'clock ಯಾರೂ ತೊಗೋಬೇಡಿ. Because night time ನಿದ್ದೆ ಮಾಡಬೇಕಾದ್ರೆ ಪೀಸ್ಫುಲ್ಲಾಗಿ ನಿದ್ದೆ ಮಾಡಬೇಕಾಗುತ್ತೆ. ಅಂಥ ಟೈಮಲ್ಲಿ ಯೂರಿನ್ ಪಾಸ್ ಮಾಡಲೇಬೇಕು ಅನ್ನೋ ಥರ ಇದ್ದಾಗ ನಿಮಗೆ ಹೊಟ್ಟೆ ಊದ್ಕೊಳ್ಳೋದು ಅದು ಇದು ಎಲ್ಲ ಆಗ್ತಾ ಬರುತ್ತೆ. ಆದ್ದರಿಂದ ನೀವು ನೈಟ್ ಆಲ್ಮೋಸ್ಟ್ 6 o'clock ಮೇಲೆ ಕಂಪ್ಲೀಟಾಗಿ ಬಾರ್ಲಿ ಗಂಜಿನ ಅವಾಯ್ಡ್ ಮಾಡಿ. ಬಾರ್ಲಿಯಲ್ಲಿ ಬರೀ ಗಂಜಿ ಅಲ್ದಿರ ಮೊಸರನ್ನ ಥರನೂ ಮಾಡ್ಕೊಳ್ತಾರೆ, ಟೀ ಥರನೂ ಮಾಡ್ಕೊತಾರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಟೀ ಥರ ಹೇಗೆ ಮಾಡ್ಕೊಳ್ಳೋದು, ಅದನ್ನು ಒಂದು ಸಲ ಪೌಡ್ರ್ ಮಾಡಿಟ್ಟರೆ ನೀವು ಆಲ್ಮೋಸ್ಟ್ 1 ಮಂತ್ವರೆಗೂ ಯೂಸ್ ಮಾಡ್ಕೋಬೋದು. ಟೀ ಮಾಡ್ಕೊಳ್ತಾ ಬರ್ಬೋದು, ಡೈಲಿ ನೈಟ್ ತೊಗೋಬೋದು. ಆ ಥರ ಹೇಗೆ ಮಾಡ್ಕೊಳ್ಳೋದು, ಟೀನ ನೈಟ್ ಟೀ ಅಂತಲೇ ಹೇಳ್ತಾರೆ, ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಬಾರ್ಲಿ ಗಂಜಿನ ಅರ್ಲಿ ಮಾರ್ನಿಂಗ್ ತೊಗೊಳ್ಳಿ. ಎಂಪ್ಟಿ ಸ್ಟಮಕ್ಕಲ್ಲಿ ತೊಗೊಂಡ್ರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದನ್ನು ಕುಡಿದು ನಿಮ್ಮ ಬಾಡಿಯಲ್ಲಿ ಹೀಟ್ ಕಮ್ಮಿ ಆಯಿತು ಅಂತ ಹೇಳಿದ್ರೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಪಿಂಪಲ್ಸ್ ಕಮ್ಮಿ ಆಗುತ್ತೆ, ಕಾನ್ಸ್ಟಿಪೇಷನ್ ಕಮ್ಮಿ ಆಗುತ್ತೆ, ಗುಡ್ ಡೈಜೆಷನ್ ಇಂಪ್ರೂವ್ ಆಗುತ್ತೆ. ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಇತ್ತು ಅಂದರೆ ಡೈಜೆಷನ್ ಸಹ ಇಂಪ್ರೂವ್ ಆಗುತ್ತೆ. ತುಂಬಾ ಬೆನಿಫಿಟ್ಸ್ ಇರುತ್ತೆ ಬಾರ್ಲಿ ಗಂಜಿ ಕುಡಿಯೋದ್ರಿಂದ. ಒಂದು ಸಲ ಮನೇಲಿ ಎಲ್ಲರೂ ಸಮ್ಮರ್, ಸ್ಪೆಷಲಿ ಸಮ್ಮರಲ್ಲಿ ಯಾರಾದರೂ ಹೆವಿಯಾಗಿ ಹೊರಗಡೆ ಟ್ರಾವೆಲ್ ಮಾಡೋರು ಟ್ರೈ ಮಾಡಲೇಬೇಕಾದಂತಹ ರೆಸಿಪಿ ಟ್ರೈ ಮಾಡಿ ನಿಮ್ಮ ಒಪಿನಿಯನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮ ಚಾನಲಿಂದ ನೆಕ್ಸ್ಟ್ ಏನೇ ವಿಡಿಯೋ ಬಂದರೂ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for the all subscribers. Thank you for watching.